ನಾಟಿ ಸ್ಟೈಲ್ ಮಟನ್ ಬಿರಿಯಾನಿಯಲ್ಲಿ ನಾವು ತುಂಬಾ ಸ್ಪೆಷಲೈಸ್ ಆಗಿದ್ದೀವಿ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ನಾಲ್ಕು ಬ್ರಾಂಚ್ಗಳಲ್ಲಿ ನಾವು ಸೌದೆ ಒಲೆಯಲ್ಲೇ ಬಿರಿಯಾನಿ ಮಾಡೋದು.
ಸರ್, ಸೌದೆ ಅಂದಿದ ತಕ್ಷಣ ಆಕ್ಚುಲಿ ಆ ಟೆಂಪರೇಚರ್ ಅಲ್ಲಿ ಯಾವುದೇ ಒಂದು ಫುಡ್ ಮಾಡಿದಾಗ ಅದ್ರದ್ದು ಟೇಸ್ಟೇ ಬೇರೆ ಆಗುತ್ತೆ ಸರ್.
ಅಕ್ಷತಾ ನಾಟಿ ಸ್ಟೈಲ್ ಅಂತ ಓಪನ್ ಮಾಡಿದ್ದಾರೆ. ಟೇಸ್ಟ್ ಮಾತ್ರ ಅಲ್ಟಿಮೇಟ್, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಿಮಗೆ ಮಸಾಲಾನೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಫ್ಲೇವರು.
ಯಾರೇ ಇಲ್ಲಿ ಬಂದು ನಾವು ಹೆಗ್ಗದ್ದೆ ವೀಕ್ಷಕರು ಅದನ್ನ ನೋಡಿ ಬಂದಿದೀವಿ ಅಂತ ನಮ್ಗೇನಾದ್ರೂ ಹೇಳಿದ್ದಿದ್ರೆ ಅವ್ರಿಗೆ ಡೆಫಿನೆಟ್ಲಿ ಒಂದು 20% ವರೆಗೂ ಡಿಸ್ಕೌಂಟ್ ನಾವು ಕೊಡ್ತೀವಿ. ನಾವು ಒಂದು ಜನರ ಆರೋಗ್ಯ ಕೂಡ ಅದನ್ನೊಂದು ನೆನ್ಪಿಟ್ಕೊಂಡು ಆರೋಗ್ಯದ ಹಿತದೃಷ್ಟಿಯಿಂದ ಕೂಡ ನೋಡ್ಕೊಂಡು ನಾವು ಅಡುಗೆ ಮಾಡ್ತೀವಿ.
ಇಲ್ಲಿ ಮಟನ್ ಬಿರಿಯಾನಿ ತಿಂದೆ, ಆ ತುಪ್ಪದ ಫ್ಲೇವರ್ ಅದು ಸೂಪರ್ ಟೇಸ್ಟ್ ಇದೆ. ಎಕ್ಸ್ಟ್ರಾ ನಾನು 2-3 ಸರಿ ಹಾಕ್ಸ್ಕೊಂಡಿದ್ದೀನಿ ಮಾತ್ರ, ಸಖತ್ ಟೇಸ್ಟ್ ಇದೆ.
ಸರ್, ನಾವು ಆಕ್ಚುಲಿ ಯೂಶುವಲಿ ಎಲ್ಲಾ ಬ್ರಾಂಚ್ಗಳಲ್ಲೂ ಆ ಒಂದು ಫಸ್ಟ್ ಡೇ ಒಂದು ಆಫರ್ ಕೊಡ್ತೀವಿ ಕಸ್ಟಮರ್ಗೆ.
ನನಗೆ ಒಂದು ಆಂಬಿಯನ್ಸ್ ಇಷ್ಟ ಆಗುತ್ತೆ, ಆಮೇಲೆ ಕ್ಲೀನ್ಲಿನೆಸ್, ಸಿಕ್ಕಾಪಟ್ಟೆ ಕ್ಲೀನ್ಲಿನೆಸ್. ಆಮೇಲೆ ಇವ್ರದ್ದು ಕಿಚನ್ ಟ್ರಾನ್ಸ್ಪರೆಂಟ್ ಇದೆ. ಸೊ ಅವ್ರು ಏನೇನು ಮಾಡ್ತಾರೆ, ಯಾವ ಥರ ಆಯಿಲ್ ಹಾಕ್ತಾರೆ, ಅದೆಲ್ಲ ನಿಮಗೆ ಟ್ರಾನ್ಸ್ಪರೆನ್ಸಿ ಇದೆ. ಅದು ನನಗೆ ತುಂಬಾ ಇಷ್ಟ ಆಗುತ್ತೆ.
ಫಸ್ಟ್ ಒಂದು 50% ಆಫರ್ ಕೊಟ್ಟು ಜನರನ್ನ ಒಂದು ಬಂದು ಟೇಸ್ಟ್ ನೋಡಿ ಅಂತ ಕರಿತೀವಿ.
ಇಷ್ಟು ಚೆನ್ನಾಗಿ ಬಿರಿಯಾನಿ ಮಾಡ್ತೀರಾ ಅಂತ ಗೊತ್ತಿದ್ರೆ ನಾನು ಮಧ್ಯಾಹ್ನ ಊಟ ಮಾಡ್ತಿರ್ಲಿಲ್ಲ, ಹಂಗೆ ಬರ್ತಾ ಇದ್ದೆ ಪಕ್ಕ. ಅಷ್ಟು ಚೆನ್ನಾಗಿದೆ. I loved it.
I somewhere feel being a non-veg lover, ಈ ತರ ಫುಡ್ ಕ್ರೇವಿಂಗ್ ಜನ ನೋಡ್ತಿರ್ತಾರೆ. I think this is the best place for non veg.
ಯಾರ್ಯಾರು ಈ ಸೈಡ್ ಇದ್ದೀರಾ, ಯಲಹಂಕ ಸೈಡಲ್ಲಿ ಇದ್ದೀರಾ, ಪ್ಲೀಸ್ ಬಂದು ಟ್ರೈ ಮಾಡಿ. The food is very yummy actually. ಹಾಗೆ ನಿಮ್ಮದು ಇನ್ನೂ ಸ್ವಲ್ಪ ಬ್ರಾಂಚ್ಗಳು ಓಪನ್ ಆಗಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಆಲ್ the best ಇಡೀ ತಂಡದವ್ರಿಗೆ ಆಲ್ the best.
Already ಇರುವಂತ 3 ಬ್ರಾಂಚ್ಗಳಲ್ಲಿ ನಾವು ಬಾಳೆ ಎಲೆ ಮಾಡಿದ್ದಿಲ್ಲ, ಬಟ್ ಇಲ್ಲಿ ನಾವು ಮೇಲ್ಗಡೆ ಸರ್ವಿಸ್ ಹಾಲ್ಗೆ ಬರುವಂತ ಕಸ್ಟಮರ್ಗೆ ಬಾಳೆ ಎಲೆಯಲ್ಲೇ ನಾಳೆಯಿಂದ ಕೂಡ ಸರ್ವ್ ಮಾಡ್ತೀವಿ.
Vegetarians, non-vegetarians, please do come visit Akshatha Nati Style. Thank you. Enjoy your food. Happy tummy, happy life. Thank you.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹೆಗ್ಗದ್ದೆ ದುಕಾನಿ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ವೀಕ್ಷಕರೇ, ನಾವಿವತ್ತು ಯಲಹಂಕದಲ್ಲಿರುವಂತಹ ಅಕ್ಷತಾ ನಾಟಿ ಸ್ಟೈಲ್ ರೆಸ್ಟೋರೆಂಟ್ ನ ಒಳಗಡೆ ಇದ್ದೀವಿ. ಇಲ್ಲಿ ಸುಧೀರ್ ಅವರಿದ್ದಾರೆ. ಸೊ ನನಗೆ ಇವ್ರನ್ನ ಒಂದು 5 ನಿಮಿಷ ಮಾತಾಡ್ಸೋದಕ್ಕೆ ತುಂಬಾ ಕಷ್ಟ ಆಯ್ತು. ಹೆಂಗೆ ಬ್ರದರ್ ಇದು, ಏನ್ ಕಾನ್ಸೆಪ್ಟ್, ಯಾಕೆ ಇಷ್ಟೊಂದ್ ಜನ ಇಷ್ಟೊಂದು ಕ್ರೌಡ್ ಇದೆ ಇವತ್ತು ಓಪನಿಂಗ್ ಅಂತ? ಅದು ಪ್ರತಿ ಸಲ ನಿಮ್ಮ 3 ಬ್ರಾಂಚ್ ನಾನು ನೋಡಿದ್ದೀನಿ, ಸೊ ಅವುಗಳಲ್ಲೂ ಹಿಂಗೆ ಇರುತ್ತಾ ಹೇಗೆ ಅಂತ?
ಸರ್, ನಮ್ದು ಆಕ್ಚುಲಿ ನಾಟಿ ಸ್ಟೈಲ್ ಮಟನ್ ಬಿರಿಯಾನಿಯಲ್ಲಿ ನಾವು ತುಂಬಾ ಸ್ಪೆಷಲೈಸ್ ಆಗಿದ್ದೀವಿ. ಮತ್ತೆ ನಾವು ಬಿರಿಯಾನಿನ ಸೌದೆ ಒಲೆಯಲ್ಲಿ ಮಾಡ್ತೀವಿ.
ಇಲ್ಲಿ ಒಳಗಡೆ ಇದೆಯಾ?
ಮೇಲ್ಗಡೆ ನಮ್ದು ಸೌದೆ ಒಲೆ ಕಿಚನ್ ಇದೆ.
ಮೇಲ್ಗಡೆನಾ? ಓಕೆ
ನಮ್ದು 4 ಬ್ರಾಂಚ್ಗಳಲ್ಲಿ ನಾವು ಸೌದೆ ಒಲೆಯಲ್ಲೇ ಬಿರಿಯಾನಿ ಮಾಡೋದು.
ಓಕೆ
ಸೊ ಹಾಗಾಗಿ ಮತ್ತೆ ನಮ್ಮ ಮಟನ್ ತುಂಬಾ ಟೆಂಡರ್ ಆಗಿರುತ್ತೆ. ನಾವು ಒಳ್ಳೆ ಕ್ವಾಲಿಟಿ ಚಿಕನ್ ಯೂಸ್ ಮಾಡ್ತೀವಿ. ಹಾಗಾಗಿ ನಮಗೆ ಮಟನ್ಗೆ ತುಂಬಾ ಫ್ಯಾನ್ ಬೇಸ್ ಇದ್ದಾರೆ.
ಓಕೆ ಓಕೆ ಅಂದ್ರೆ ಈಗ ನಾನು ಸುಮಾರು ಒಂದ್ 2 ಅವರ್ ಇಂದ ನೋಡ್ತಾ ಇದ್ದೀನಿ, ಎಲ್ಲರೂ ಕೂಡ ನೋಡ್ಬೋದು, ಎಲ್ಲರೂ ಕ್ಯೂವಲ್ಲಿ ನಿಂತು ಕಾದು ತಗೊಂಡು ಹೋಗ್ತಿದ್ದಾರೆ.
ಹೌದು
ಜೊತೆ ಒಂದಿಷ್ಟು ಜನ ಸೆಲೆಬ್ರಿಟೀಸ್ ಕೂಡ ಇಲ್ಲಿ ಬಂದಿದ್ದಾರೆ.
ಹೌದು.
ಸೊ ಈಗ ನಾನು ಸುಮಾರು ಜನರನ್ನ ಮಾತಾಡಿಸೋ ಪ್ರಯತ್ನವನ್ನು ಕೂಡ ಮಾಡಿದೆ.
ಎಲ್ರಿಗೂ ನಮಸ್ಕಾರ. ನಾನು Tanisha Kuppanda. ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ ನಾನು ಬಿರಿಯಾನಿನ ಎಷ್ಟು ಆಸೆ ಪಟ್ಟು ತಿಂತೀನಿ ಅಂತ. ಅಂಡ್ ಬಿರಿಯಾನಿ ಅಂತ ಬಂದಾಗ it is always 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 mutton biryani. It is like ಒಂಥರ ನನ್ನ ಚೈಲ್ಡ್ಹುಡ್ ಫೇವ್ರೆಟ್ ಡಿಶ್ ಅಂತ ಹೇಳ್ಬೋದು. ಅದರಲ್ಲೂ ಕೆಲವೊಂದು ಕಡೆ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಗ್ರೀನ್ ಕಲರ್ ನಾಟಿ ಸ್ಟೈಲ್ ಇತ್ತು ಅಂತಂದ್ರೆ ನಾನು ಅಲ್ಲೇ ಏನಂತಾರೆ ನಾನು ಕಿಡ್ನಾಪ್ ಮಾಡ್ಬಿಡ್ಬೋದು, ಅಷ್ಟು ಬೇಗ ಕರ್ಗೋಗ್ಬಿಡ್ತೀನಿ ನಾನು. ನಾನಿವತ್ತು ಅಕ್ಷತಾ ನಾಟಿ ಸ್ಟೈಲಿಗೆ ಬಂದಿದ್ದೀನಿ ಓಪನಿಂಗ್ಗೆ ಅಂತ. ಸುಧೀರ್ ಶೆಟ್ಟಿ ಅವರು ಮತ್ತೆ ಸುನೀಲ್ ಶೆಟ್ಟಿ, ಉಮೇಶ್ ಶೆಟ್ಟಿ ಎಲ್ಲರೂ ಸೇರಿ ಸಖತ್ತಾಗಿ ಒಂದು ನಾಟಿ ಸ್ಟೈಲ್, ಅಕ್ಷತಾ ನಾಟಿ ಸ್ಟೈಲ್ ಅಂತ ಓಪನ್ ಮಾಡಿದ್ದಾರೆ.
ಸುನೀಲ್ ಶೆಟ್ಟಿ, ಉಮೇಶ್ ಸೆಕೆಂಡ್ ನೀವು
ಟೇಸ್ಟ್ ಮಾತ್ರ ಅಲ್ಟಿಮೇಟ್, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಿಮಗೆ ಮಸಾಲಾನೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಫ್ಲೇವರು. ಅಂದ್ರೆ ನಾವು ಹುಡ್ಕೊಂಡು ಹೋಗಿ ಒಂದಷ್ಟು ಊಟಗಳನ್ನ ನಾವು ಹುಡ್ಕೊಂಡು ಹೋಗಿ ಮಾಡ್ತೀವಲ್ಲ, ಅದ್ರಲ್ಲಿ ಈ ಒಂದು ಅಕ್ಷತಾ ನಾಟಿ ಸ್ಟೈಲ್ನ ಆಡ್ ಮಾಡ್ಬೋದು, ಅಷ್ಟು ಟೇಸ್ಟಿ ಆಗಿದೆ food. Even kebab was good. ನಾನು ಬೇರೆ ಏನು ತಿನ್ನಕ್ಕಾಗಿಲ್ಲ because ಲೇಟಾಗಿ ಊಟ ಮಾಡಿದ್ದು. ನೀವು ಇಷ್ಟು ಚೆನ್ನಾಗಿ ಬಿರಿಯಾನಿ ಮಾಡ್ತೀರಾ ಅಂತ ಗೊತ್ತಿದ್ರೆ ನಾನು ಮಧ್ಯಾಹ್ನ ಊಟ ಮಾಡ್ತಿರ್ಲಿಲ್ಲ, ಹಂಗೆ ಬರ್ತಾ ಇದ್ದೆ ಪಕ್ಕ. ಅಷ್ಟು ಚೆನ್ನಾಗಿದೆ. I loved it. ಇವತ್ತೇನೋ ನಾನು ಇಷ್ಟು ದೂರ ಅಂತ ಬಂದಿದ್ದೀನಿ, ಬಟ್ ಹುಡ್ಕೊಂಡ್ ಬಂದು ತಿನ್ನುವಂತ ಫುಡ್. ಸೊ ಡೆಫಿನೆಟ್ಲಿ ನಾನು ಹುಡ್ಕೊಂಡ್ ಬರ್ತೀನಿ.
ನಮ್ದು ಇನ್ನೂ 4 ಔಟ್ಲೆಟ್ ಇದೆ. Brookefield ಅಲ್ಲಿ ಇದೆ, RT ನಗರದಲ್ಲಿದೆ,
I am always there.
ಅಮೃತಹಳ್ಳಿಯಲ್ಲಿದೆ. ಇದು 4th branch.
Very nice. All the very best. ಇನ್ನು 2 0 ಸೇರಿಸಿ 400 ಬ್ರಾಂಚ್ ಓಪನ್ ಮಾಡಿ. ಆಲ್ the very best, ಒಳ್ಳೇದಾಗ್ಲಿ. ಇನ್ನು ಹೆಚ್ಚೆಚ್ಚು ಬ್ರಾಂಚಸ್ ನ ನೀವು ಓಪನ್ ಮಾಡಿ. ಟೇಸ್ಟ್ ಅಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. And mutton biryani is one of my the most favourite dish ಅಲ್ಲಿ ಇದು ಒಂದು ಆಡ್ ಆಗುತ್ತೆ. So I love it. ನಾನು ನಿಜವಾಗ್ಲೂ ಹುಡ್ಕೊಂಡ್ ಬಂದಂತೂ ಖಂಡಿತ ತಿಂತೀನಿ. ನಿಮಗೆ ಫೋನ್ ಮಾಡ್ತೀನಿ ನಾನು ಅವಾಗ.
ಹಾ ಹಾ
ಸೊ ಇದೆಲ್ಲ ಒಂದು ಡೇ ಅಲ್ಲಿ ಆಗುವಂತದ್ದಲ್ಲ.
ಹೌದು.
ಎಷ್ಟು ವರ್ಷ ನಿಮ್ಗೆ ಇದು ಸರ್ವಿಸು, ಮತ್ತೆ ಈಗ ನಿಮ್ಮ ಸಂಸ್ಥೆ ಎಷ್ಟು ವರ್ಷದಿಂದ ಸೇವೆಯಲ್ಲಿ?
ನಮ್ಮ ಸಂಸ್ಥೆ ಬಂದ್ಬಿಟ್ಟು ಒಂದು 2019ನೇ ಇಸ್ವಿಯಿಂದ ಇದೆ ನಾನ್ ವೆಜ್ ಅಲ್ಲಿ.
ಓಕೆ ಓಕೆ
ಸೊ ಆವತ್ತಿಂದ ಈಗ ಹೆಚ್ಚು ಕಡಿಮೆ 4ರಿಂದ 5 ವರ್ಷದವರೆಗೂ ನಾವು 1 by 1 ಇವಾಗ ಇದು 5ನೇ ವರ್ಷದಲ್ಲಿ 4ನೇ ಬ್ರಾಂಚ್ ನಮ್ದು.
ಹಾ, 4ನೇ ಬ್ರಾಂಚ್.
ಹೌದು
ಈಗ ನಾವಿರೋದು ಯಲಹಂಕದಲ್ಲಿ.
ಹೌದು
ಬೇರೆ ಎಲ್ಲೆಲ್ಲಿ ಬ್ರಾಂಚ್ ಇದೆ ಅನ್ನೋದನ್ನ ಹೇಳಿ, ಯಾಕಂದ್ರೆ ಜನ ಬರಬಹುದು, ನಿಮ್ಮ ಹೋಟೆಲ್ ನ ರುಚಿಯನ್ನ ಅವರು ಕೂಡ ಸವಿಬೇಕು. ಅಂದ್ರೆ ಈಗ ಒಂದು ನಾನ್ ವೆಜ್ ಹೋಟೆಲ್ ಇದೆ ಅಂತ ಹೇಳಿದ್ರೆ ಸುಮಾರು ಜನ ಹುಡ್ಕೊಂಡು ಹೋಗ್ತಾರೆ. ಸೊ ಈ ತರ ಸಿಗುತ್ತೆ.
ಹೌದು ಹೌದು
ಈಗ ಸೌದೆ ಒಲೆ ಬಿರಿಯಾನಿ ಬಗ್ಗೆ ನೀವು ಹೇಳಿದ್ರಿ, ಅದೇ ತರ ಏನೆಲ್ಲ ಸ್ಪೆಷಾಲಿಟಿಗಳು ಇದೆ ಮತ್ತೆ ಎಲ್ಲೆಲ್ಲಿ ಬ್ರಾಂಚ್ಗಳಿದೆ ಈಗ?
ಹೌದು ಹೌದು ಸರ್, ಇವಾಗ ನಮ್ದು ಬಂದ್ಬಿಟ್ಟು Brookefield ಕುಂದನಹಳ್ಳಿ ಹತ್ರ ಬ್ರಿಗೇಡ್ ಟೆಕ್ ಗಾರ್ಡನ್ ಆಪೋಸಿಟ್ ಅಲ್ಲಿ ಒಂದು ಬ್ರಾಂಚ್ ಇದೆ.
ಓಕೆ,
ಆಮೇಲೆ RT Nagar CBI road ಹತ್ರ ಇನ್ನೊಂದು ಬ್ರಾಂಚ್ ಇದೆ.
ಹಾ ಹಾ
ಅಮೃತಹಳ್ಳಿ ಬ್ಯಾಟರಾಯನಪುರ ಮೇನ್ ರೋಡ್ ಅಲ್ಲಿ ಇನ್ನೊಂದು ಬ್ರಾಂಚ್ ಇದೆ.
ಓಕೆ.
ಇದು ಇವಾಗ ನಾವು ನಾಲ್ಕನೇ ಬ್ರಾಂಚ್ ಯಲಹಂಕ ನ್ಯೂ ಟೌನ್ ಅಲ್ಲಿ ಓಪನ್ ಮಾಡಿದೀವಿ.
ಇದು ನಾಲ್ಕನೇ ಈಗ ಇವತ್ತೇನೋ ಒಂದು ಆಫರ್ ಅನ್ನು ನೋಡಿದೆ, ಇದು ಪ್ರತಿದಿನ ಇರುತ್ತಾ ಅಥವಾ ಹೇಗೆ?
ಇದು ನಾಲ್ಕನೇ ಬ್ರಾಂಚ್. ಹೌದು ಸರ್, ನಾವು ಆಕ್ಚುಲಿ ಯೂಶುವಲಿ ಎಲ್ಲಾ ಬ್ರಾಂಚ್ಗಳಲ್ಲೂ ಆ ಒಂದು ಫಸ್ಟ್ ಡೇ ಒಂದು ಆಫರ್ ಕೊಡ್ತೀವಿ ಕಸ್ಟಮರ್ಗೆ.
ಹಾ. ಓಕೆ.
ಏನಕ್ಕಂದ್ರೆ ನಾವು ತುಂಬಾ ಇದರಲ್ಲಿ ಬ್ಯಾಕ್ ಗ್ರೌಂಡ್ ವರ್ಕ್ ಮಾಡಿದೀವಿ.
ಹಾ ಹಾ.
ಹಾಗೆ ನಮ್ಮ ಟೀಮ್ ಇದೆ, ಒಂದು ಎಂಟೈರ್ ಟೀಮ್ ಇದೆ.
ಓಕೆ.
ನಮ್ಮ ಇನ್ನೊಬ್ರು ತುಂಬಾ ಅದರಲ್ಲಿ ಕುಕ್ಕಿಂಗ್ ಅಲ್ಲೇ ಸ್ಪೆಷಲೈಸ್ಡ್ ಒಬ್ರು ಉಮೇಶ್ ಅಂತ ಅವರಿದ್ದಾರೆ.
ಓಕೆ.
ಅವರು ಒಂದು ಮೈನ್ ಪಾರ್ಟ್ನರ್ ನಮ್ಮ ಇದಕ್ಕೆ.
ಹಾ ಹಾ.
ಸೊ ನಾವು ಒಂದು ಒಳ್ಳೆ ಕ್ವಾಲಿಟಿ ಫುಡ್ ಕೊಡ್ತಾ ಇರ್ಬೇಕಾದ್ರೆ ಕಸ್ಟಮರ್ಗೆ ಫಸ್ಟ್ ಯಾಕೆ ಇದನ್ನ ಕಸ್ಟಮರ್ಗೆ ತಲುಪಿಸಬಾರ್ದು ಅನ್ನೋ ವಿಷಯಕ್ಕೆ ನಾವು ಫಸ್ಟ್ ಒಂದು 50% ಆಫರ್ ಕೊಟ್ಟು ಜನರನ್ನ ಒಂದು ಬಂದು ಟೇಸ್ಟ್ ನೋಡಿ ಅಂತ ಕರಿತೀವಿ.
ಓಕೆ. ಓಕೆ. ಓಕೆ ಓಕೆ ಇದು ಇವತ್ ಮಾತ್ರ ಇರೋದು.
ಹೌದು
ಈಗ ಸಪೋಸ್ ನಮ್ಮ ಹೆಗ್ಗದ್ದೆ ವೀಕ್ಷಕರು ಯಾರಾದ್ರೂ ಬಂದ್ರೆ ಏನಾದ್ರೂ ಡಿಸ್ಕೌಂಟ್ ಅಥವಾ ನಮ್ಮ ವೀಕ್ಷಕರಿಗೆ ಏನಾದ್ರು ಸಿಗ್ಬಹುದಾ ಅಂತ ನಾನು ಕೇಳ್ತಾ ಇದ್ದೀನಿ.
ಹೌದು, Definitely sir.
Okay.
ನಿಮ್ಮ ಹೆಗ್ಗದ್ದೆ ಅವರು ಯಾರೇ ಇಲ್ಲಿ ಬಂದು ನಾವು ಹೆಗ್ಗದ್ದೆ ವೀಕ್ಷಕರು ಅದನ್ನ ನೋಡಿ ಬಂದಿದೀವಿ ಅಂತ ನಮ್ಗೇನಾದ್ರೂ ಹೇಳಿದ್ದಿದ್ರೆ ಅವ್ರಿಗೆ ಡೆಫಿನೆಟ್ಲಿ ಒಂದು 20% ವರೆಗೂ ಡಿಸ್ಕೌಂಟ್ ನಾವು ಕೊಡ್ತೀವಿ.
ಹಾ ಹಾ. ಓಕೆ. ವಾವ್, ನೋಡಿ ಇದನ್ನ ಎಲ್ರೂ ಸದ್ವಿನಿಯೋಗ ಮಾಡ್ಕೊಳ್ಳಿ. ಊಟ ಅಂತ ಹೇಳಿದ್ರೆ ನಾವು ಸುಮಾರು ಕಡೆ ಹುಡುಕಾಡ್ತಿರ್ತೀವಿ ಸರ್.
ಹೌದು ಹೌದು
ಒಂದು ಕೆಲವೊಂದ್ ಕಡೆ ನಮ್ಗೆ ಊಟ ಮಾಡಿದ ತಕ್ಷಣ ಅದು ನಮ್ಮ ಹೆಲ್ತ್ ಮೇಲೂ ಕೂಡ ಪರಿಣಾಮವನ್ನ ಬೀರುತ್ತೆ.
ಹೌದು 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 ಸರ್, ಹೌದು ಹೌದು
ಅದರಲ್ಲೂ ನಾನ್ ವೆಜ್ ಊಟ ಇದೆಯಲ್ಲ, ಇದು ತುಂಬಾ ಸ್ಪೆಸಿಫಿಕ್ ಆಗಿ ಇಂಥದ್ದೇ ಬೇಕು, ಇದೇ ಟೇಸ್ಟ್ ಬೇಕು ಅಂತ ಹುಡುಕುವವರು ಇದ್ದಾರೆ.
ಹೌದು ಹೌದು ಹೌದು
ಸೊ ಅಂಥವ್ರಿಗೆ ನಿಮ್ಮಲ್ಲಿ ಏನೆಲ್ಲ ಸ್ಪೆಷಾಲಿಟಿಗಳಿದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ. ಯಾಕಂದ್ರೆ ನೀವು ಆಗ್ಲೇ ಹೇಳಿದ್ರಿ ಸೌದೆ ಒಲೆ ಬಿರಿಯಾನಿ ನಮ್ಮಲ್ಲಿದೆ ಅಂತ, ಮೇಲ್ ಫ್ಲೋರ್ ಅಲ್ಲಿ ಅದನ್ನ ರೆಡಿ ಮಾಡ್ತಾ ಇದ್ದೀರಾ.
ಹೌದು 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 ಹೌದು,
ಸೊ ಓಕೆ, ನಾವು ಅದನ್ನ ವಿಜುವಲ್ಸ್ ಅಲ್ಲಿ ತೋರ್ಸೋಣ.
ಆಯ್ತು.
ಸೊ ಅದನ್ನ ಬಿಟ್ಟು ಬೇರೆ ಏನೇನಿದೆ ಸರ್?
ಹಾ ಸರ್, ಇವಾಗ ನಮ್ಮಲ್ಲಿ ದೋಸಾ ಚಿಕನ್ ಕರಿ ಇರುತ್ತೆ, Kabab ಇರುತ್ತೆ, ಒಳ್ಳೆ ಮುದ್ದೆ ಊಟ ಸಿಗುತ್ತೆ.
ಹಾ. ಓಕೆ. ವಾ ವಾ.
ಆಯ್ತಾ? ನಮ್ದು ಅಕ್ಷತಾ ಸ್ಪೆಷಲ್ ನಾಟಿ ಡ್ರೈ ಅಂತ ಒಂದು ಡ್ರೈ ಐಟಮ್ ಸಿಗುತ್ತೆ.
ಹಾ ಹಾ.
ಇಷ್ಟೇ ಅಲ್ಲದೆ ನಾವು ಇಂಡಿಯನ್ ಕುಸಿನ್ಸ್ ಇರ್ಬೋದು, ಚೈನೀಸ್ ಇರ್ಬೋದು, ತಂದೂರಿ ಐಟಮ್ಸ್ಗಳಿರ್ಬೋದು, ನಾವು ಎಲ್ಲದರಲ್ಲೂ ಒಂದು ಲಿಮಿಟೆಡ್ ಐಟಮ್ಸ್ ಮಾಡಿದ್ರು ಕೂಡ ಅದರಲ್ಲಿ ನಾವು ನೀವು ಆವಾಗಲೇ ಹೇಳ್ದಾಗೆ ನಮ್ಮ ಫುಡ್ ಅಲ್ಲಿ ನಾವು ಒಳ್ಳೆ ಕ್ವಾಲಿಟಿ ಇಂಗ್ರೀಡಿಯೆಂಟ್ಸ್ ಇಲ್ದ ಆಯಿಲ್ ಇರ್ಬೋದು, ತುಪ್ಪ ಇರ್ಬೋದು, ನಾವು ಒಂದು ಜನರ ಆರೋಗ್ಯ ಕೂಡ ಅದನ್ನೊಂದು ನೆನ್ಪಿಟ್ಕೊಂಡು ಆರೋಗ್ಯದ ಹಿತದೃಷ್ಟಿಯಿಂದ ಕೂಡ ನೋಡ್ಕೊಂಡು ನಾವು ಅಡುಗೆ ಮಾಡ್ತೀವಿ.
ಓಕೆ. ಹಾ ಹಾ. ಹಾ ಹಾ. ಹ್ಮ್. ಓಕೆ.
ನಾವು ಯಾವುದೇ ರೀತಿ ಕಲರ್ಗಳನ್ನ ಯೂಸ್ ಮಾಡೋದಿಲ್ಲ.
ಹಾ ಹಾ.
ಯಾರು ಬೇಕಿದ್ರೆ ಯಾವಾಗ ಬೇಕಿದ್ರು ನಮ್ಮ ಸ್ಟೋರ್ಗೆ ಎಂಟ್ರಿ ಆಗಿ ಒಂದು ಕಲರ್ ತೋರ್ಸ್ಲಿಕ್ಕೆ ಆಗುದಿಲ್ಲ.
ಆಗುದಿಲ್ಲ. ಹಾ ಹಾ ಹಾ.
ಅಷ್ಟರ ಲೆವೆಲ್ ಅಲ್ಲಿ ನಾವು ಒಂದು ಒಳ್ಳೆ ಕ್ವಾಲಿಟಿ ಫುಡ್ ಕೊಡ್ತಾ ಇದೀವಿ ಸರ್.
ನನಗೆ ಒಂದ್ ಖುಷಿ ಆಗಿದ್ದು, ಕೆಳಗಡೆ ಎಲ್ಲ ಇಲ್ಲಿ ನಿಂತೆಲ್ಲ ತಿಂತಾ ಇದ್ದಾರೆ, ಅದು ಓಕೆ.
ಹಾ, ಹೌದು ಹೌದು,
ಮೇಲ್ಗಡೆ ಫ್ಯಾಮಿಲಿ ಜೊತೆ ಬಂದ್ರೆ ಒಂದ್ ಒಳ್ಳೆ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿದ್ರ ಕೂತ್ಕೊಂಡು ಊಟ ಮಾಡೋದಕ್ಕೆ.
ಹಾ, ಹೌದು ಸರ್, ಹೌದು ಸರ್,
ಅಲ್ಲಿ ಬಾಳೆ ಎಲೆಯಿಂದ ಊಟವನ್ನ ಬಡಿಸ್ತಾ ಇದ್ರು ಇವತ್ತು.
ಹೌದು ಹೌದು
ಸೊ ಇದು ಪ್ರತಿದಿನ ಬಾಳೆ ಎಲೆ ಊಟನೇ ಇರುತ್ತಾ ಅಥವಾ ಹೆಂಗಿರುತ್ತೆ?
ಹೌದು ಸರ್. ಯೂಶಲಿ ನಮ್ಮ ಈಗ ಆಲ್ರೆಡಿ ಇರುವಂತ 3 ಬ್ರಾಂಚ್ಗಳಲ್ಲಿ ನಾವು ಬಾಳೆ ಎಲೆ ಮಾಡಿದ್ದಿಲ್ಲ.
ಓಕೆ.
ಬಟ್ ಇಲ್ಲಿ ನಾವು ಮೇಲ್ಗಡೆ ಸರ್ವಿಸ್ ಹಾಲ್ಗೆ ಬರುವಂತ ಕಸ್ಟಮರ್ಗೆ ಬಾಳೆ ಎಲೆಯಲ್ಲೇ ನಾಳೆಯಿಂದ ಕೂಡ ಸರ್ವ್ ಮಾಡ್ತೀವಿ.
ಹಾ. ವಾ
ಫ್ಯಾಮಿಲಿ ಈಗ ಒಂದು ಚಿಕ್ಕ ಮಿನಿ AC ಹಾಲ್ ಕೂಡ ಇದೆ. ಫ್ಯಾಮಿಲಿ ಅವ್ರು ಯಾರೋ ಒಂದು 15 ಜನ 20 ಜನ ಬರ್ಡೇ ಮಾಡುವಂತವ್ರಿಗೆ ಅದಕ್ಕೂ ಕೂಡ ನಾವು ಒಂದು ನೀಟಾಗಿ ಒಂದು ಮಿನಿ ಹಾಲ್ ತರ ವ್ಯವಸ್ಥೆ ಮಾಡಿದ್ದೀವಿ.
ಅದಕ್ಕೂ ವ್ಯವಸ್ಥೆ ಇದೆ.
ಹೌದು ಹೌದು,
ಸೂಪರ್. ಈಗ ನೋಡಿ, ಸಣ್ಣದಾಗಿ ಬರ್ಡೇ ಮಾಡ್ಬೇಕು, ಸೊ ನಮಗೂ ಒಂದ್ ಸಣ್ಣ ಪಾರ್ಟಿಯನ್ನ ಮಾಡ್ಬೇಕು ಅನ್ನೋರಿಗೆ ಒಂದು ಮಿನಿ ಹಾಲ್.
ಹೌದು ಹೌದು ಹೌದು.
ಸರ್, ಈಗ ನಾವಿರುವಂತದ್ದು ಯಲಹಂಕ ಮೈನ್ ರೋಡ್ ಇದು ಹೇಗೆ? ಇದು ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ?
ಇದು ದೊಡ್ಡಬಳ್ಳಾಪುರ ಮೇನ್ ರೋಡ್ ಇದು, ಆಯ್ತಾ? ದೊಡ್ಡಬಳ್ಳಾಪುರ ಮೇನ್ ರೋಡ್ ಅಲ್ಲೇ ಸರ್ವಿಸ್ ರೋಡ್ ಅಲ್ಲಿ, ನಮ್ಮ Yelahanka new town police station ಇಂದ ಹೆಚ್ಚು ಕಡಿಮೆ ಒಂದು 100 ಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇದೆ, ಟುವರ್ಡ್ಸ್ ದೊಡ್ಡಬಳ್ಳಾಪುರ.
ಸರ್ವಿಸ್ ರೋಡ್ ಅಲ್ಲಿ ಇರುವಂತ
ಇದೇ ರೀತಿ ಇನ್ನ ಬಹಳಷ್ಟು ಒಂದು ಬ್ರಾಂಚ್ಗಳು ಎಕ್ಸ್ಪ್ಯಾಂಡ್ ಮಾಡಲಿ, ಮತ್ತೆ ಇದು ಕೂಡ ಯಶಸ್ವಿಯಾಗಿ ನಡೀಲಿ ಅಂತ ದೇವರಲ್ಲಿ ಕೇಳ್ಕೊಂತೀವಿ. All the best.
ತುಂಬಾ ಸಖತ್ತಾಗಿದೆ. ಆಲ್ಮೋಸ್ಟ್ ನಾನು ಡೈಲಿ ತಿನ್ನೋದು, ಗುರುವಾರ ಒಂದಿನ ಬಿಟ್ಟು ಯಾವಾಗಲೂ ನಾನ್ ವೆಜ್ ತಿನ್ನೋದು. ಅದರಲ್ಲೂ ಚಿಕನ್ ಜಾಸ್ತಿ, ಮಟನ್ ತುಂಬಾ ಇಷ್ಟ ಆದ್ರೆ ಮಾತ್ರ. ಇಲ್ಲಿ ಮಟನ್ ಬಿರಿಯಾನಿ ತಿಂದೆ, ಆ ತುಪ್ಪದ ಫ್ಲೇವರ್ ಅದು ಸೂಪರ್ ಟೇಸ್ಟ್ ಇದೆ. ಎಕ್ಸ್ಟ್ರಾ ನಾನು 2-3 ಸರಿ ಹಾಕ್ಸ್ಕೊಂಡಿದ್ದೆ ಮಾತ್ರ, ಸಖತ್ ಟೇಸ್ಟ್ ಇದೆ.
ಓಕೆ.
ಬಿರಿಯಾನಿ ನನಗೆ ಬಹಳ ಇಷ್ಟ ಇದೆ ಅಂದ್ರೆ ಬಿರಿಯಾನಿ. ಅಂದ್ರೆ ರೈಸ್ ನಾವು ಜಾಸ್ತಿ ತಿನ್ನೋದಲ್ಲ, ರೈಸ್ ಮತ್ತೆ ಮಟನ್ ಬಿರಿಯಾನಿ ಅಂತೂ ಸಖತ್ತಾಗಿದೆ. ಮಾಮೂಲಿ ಎಲ್ಲಾನು ಸೂಪರ್ ಆಗಿದೆ, ಬಟ್ ನನಗೆ ಫೇವ್ರೇಟ್ ಮಟನ್ ಬಿರಿಯಾನಿ ಸೂಪರ್ ಸಖತ್ತಾಗಿದೆ. ಎಲ್ಲ ಸುತ್ತಮುತ್ತ ನಾನು ಹೇಳಿದ್ರೆ ಬೇಗ ನಮ್ಮ RR ನಗರದಲ್ಲಿ ಒಂದು ಬ್ರಾಂಚ್ ಓಪನ್ ಮಾಡಿ, ನಮ್ಗೆ ಇಷ್ಟು ದೂರ ಬರಕ್ಕಾಗಲ್ಲ, ಅಲ್ಲೇ ತಿನ್ಕತೀವಿ ಅಂತ ಹೇಳಿ.
ಒಟ್ಟಲ್ಲಿ Akshata Nati style
ಸಖತ್ತಾಗಿದೆ, extraordinary.
Thank you.
Thank you, thank you.
Sir ನಮಸ್ತೆ. ತುಂಬಾ ಬಿಸಿ ಇದ್ರಿ, ಆದ್ರೂ ನಿಮ್ಮನ್ನ ಮಾತಾಡಿಸ್ಬೇಕು ಅಂತ ಈಗ ಮೇಲ್ಗಡೆ ಫ್ಲೋರ್ ಕರ್ಕೊಂಡ್ ಬಂದಿದ್ದೀನಿ. ಯಾಕಂದ್ರೆ ಇಲ್ಲಿ ಸೌದೆ ಒಲೆಯಲ್ಲಿ ಬಿರಿಯಾನಿ ಮಾಡ್ತಾರೆ, ಇದು ಸ್ಪೆಷಲ್ ಅನ್ನೋದು ಗೊತ್ತಾಯ್ತು ನಮ್ಗೆ. ತೋರಿಸ್ಬೋದಾ ಅದನ್ನ?
ಬನ್ನಿ ಸರ್, ಬನ್ನಿ ಸರ್, ತೋರಿಸಿ.
ಓಕೆ. ಯಾಕೆ ಸರ್ ಸೌದೆ ಒಲೆ ಬಿರಿಯಾನಿ ನೀವು ಆಯ್ಕೆ ಮಾಡ್ಕೊಂಡ್ರಿ ಅಂತ?
ಸರ್, ಸೌದೆ ಅಂದಿದ ತಕ್ಷಣ ಆಕ್ಚುಲಿ ಆ ಟೆಂಪರೇಚರ್ ಅಲ್ಲಿ ಯಾವುದೇ ಒಂದು ಫುಡ್ ಮಾಡಿದಾಗ ಅದ್ರದ್ದು ಟೇಸ್ಟೇ ಬೇರೆ ಆಗುತ್ತೆ ಸರ್.
ಓಕೆ.
ಕಾರಣ ಬಂದ್ಬಿಟ್ಟು ಯಾವುದೇ ಒಂದು ಕೆಮಿಕಲ್ ಇಲ್ದಿರೋ ಒಂದು ಸೌದೆಯಲ್ಲಿ ಬಿಸಿ ಆದಾಗ ಅದರದ್ದು ಸತ್ವ ಬೇರೆನೇ ಇರುತ್ತೆ, ಫುಡ್ಡಿನ ರುಚಿನೂ ಬೇರೆ ಆಗುತ್ತೆ. ಇದು ನಮ್ಮ ಸೌದೆ ಕಿಚನ್.
ತುಂಬಾ ಕಡೆ ಹೇಳ್ತಾರೆ, ಆದ್ರೂ ತೋರ್ಸಲ್ಲ. ನೀವು ಇಲ್ಲಿ ಕರ್ಕೊ ಬಂದು ತೋರ್ಸಿದ್ರಿ, ನಾನು ತೋರಿಸ್ತೀನಿ ಅಂತ. ನೋಡಿ ಇಲ್ಲಿದೆ ನೋಡಿ ಸೌದೆ ಒಲೆ ಬಿರಿಯಾನಿ ಇದು. ಸೊ ಇಲ್ಲಿ ಬಿರಿಯಾನಿ ರೆಡಿ ಮಾಡಿದ್ದಾರೆ ನೋಡಿ. I think ಇವತ್ತಿದು ಮೂರನೇದು ನಾಲ್ಕನೇದು
ಸರ್, ಇದು ಆರನೇದು ಸರ್. ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ 4.
ಓ, ಎಲ್ಲ ಖಾಲಿ?
ಎಲ್ಲ ಖಾಲಿ ಸರ್.
ನೋಡಿ ಎಷ್ಟು ರಶ್ ಇದೆ
ಸರ್. ಆಕ್ಚುಲಿ ನಾವೊಂದು ಬ್ಲೆಂಡ್ ಟೇಸ್ಟ್ ಬರ್ಲಿ ಅನ್ಬಿಟ್ಟು ತುಂಬಾ ಇದ್ರ ಬಗ್ಗೆ ಒಂದು ಸ್ಪೈಸಸ್ ಬಗ್ಗೆ ವರ್ಕ್ ಮಾಡ್ತೀರಿ. ಯಾಕಂದ್ರೆ ನಮ್ದೊಂದು ಸಾಫ್ಟ್ವೇರ್ ಹಾರ್ಡ್ವೇರ್ ಜುಗಲ್ ಬಂದಿ, ನನ್ ಬಾಮೈದ ಬಂದ್ಬಿಟ್ಟು ಸುಧೀರ್ ಅನ್ಬಿಟ್ಟು, ಅವನೊಬ್ರು ಸಾಫ್ಟ್ವೇರ್ ಎಂಪ್ಲಾಯಿ. ಅವನು ನಾವು ತುಂಬಾ ಏನ್ ಹೇಳ್ತೀರಾ, ಅವ್ರದ್ದು ತಲೆಯಲ್ಲಿ ಸಿಕ್ಕಾಪಟ್ಟೆ ಭಂಡಾರ. ನಾವು ಹಾರ್ಡ್ವೇರ್ ನಮ್ಮೊಂದೇನೋ ಒಂದು ಫುಡ್ ಬಗ್ಗೆ ಒಂದು ಚಟ, ಅವತ್ತಿಂದ ಒಂದು ತುಂಬಾ ತಳ್ಳೋ ಗಾಡಿಯಿಂದ ಬಂದವ್ರು ನಾವು. Bengaluru ಇಗೆ ಬಂದು ನಮ್ಮ ತಂದೆ ಎಲ್ಲ ಇಲ್ಲೇ, ನಾವು ಸ್ಕೂಲು ವಿದ್ಯಾಭ್ಯಾಸ ಎಲ್ಲ ಬೆಂಗಳೂರೇ.
ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಸರ್ ಈಗ?
ಸರ್, ನಮ್ದು ಟೋಟಲ್ ಆಫ್ಟರ್ SLC ಇದೆ, ನಮ್ ಗ್ರಾಜುಯೇಷನ್, PG ಎಲ್ಲ ಇದೆ ನಮ್ದು.
ಇದೆ.
ಮಾಸ್ಟರ್ ಡಿಗ್ರಿ, IHRM, SHRM ಎಲ್ಲ ಒಂದೊಂದು ಇಂಟ್ರಡಕ್ಷನ್ ಅನ್ನೋದು ತೊಗೊಂಡ್ಬಿಟ್ಟಿದ್ದೀನಿ.
ಹಂಗಾದ್ರೆ
ಯಾಕಂದ್ರೆ ಎಲ್ಲ ಒಂದೊಂದು ಪೇಜ್ ಗೊತ್ತಿದ್ರೆ ನಾವು ಅದರಲ್ಲಿ ಒಂದು ಒಳ್ಳೆ ಇದು ಮಾಡ್ಬೋದು ಅಂತ.
ಓಕೆ ಓಕೆ
ಯಾಕಂದ್ರೆ ನಮ್ಗೆ ಸ್ಫೂರ್ತಿಗಳೆಲ್ಲ ನಮ್ಮೊಂದು 3 ರೆಡ್ಡಿ ಸರ್ಗಳು ಇದ್ದಾರೆ.
ಹಾ
ಆಮೇಲೆ ಕೆಲವೊಂದು ನಮ್ಮ ವೆಟರ್ನರಿ ಅಂತ ಒಂದು ಕೆಲವು ಡಾಕ್ಟರ್ಗಳು, ಕೆಲವರೆಲ್ಲ ಒಂದು ಯಾರು ಒಂದು ಇನ್ಸ್ಪಿರೇಷನ್ಸ್ ಇದ್ದಾರೆ.
ಎಸ್ ಹಾ
ಒಬ್ಬರ ಹೆಸರು ತಗೊಂಡು ಒಬ್ಬರ ಹೆಸರು ಬಿಟ್ರೆ ಕಷ್ಟ ಆಗುತ್ತೆ.
ಓಕೆ
ಯಾಕಂದ್ರೆ ನಮ್ಮ ಒಂದು ಮನುಷ್ಯನ ಜನ್ಮದಲ್ಲಿ ಯಾರ್ಯಾರು ಪರಿಚಯ ಆಗ್ತಾರೆ, ಎಲ್ಲರೂ ಹೆಸರು ಇದು ಮಾಡೋಕ್ಕಾಗಲ್ಲ. ಆದ್ರೆ ಮನ್ಸಲ್ಲಿ ಎಲ್ಲಾರನ್ನೂ ಒಂದು ಇಟ್ಕೊಂಡು ಹೋಗ್ಬೇಕು.
ಹೌದು ಹೌದು.
ಆದ್ರೆ ಮನ್ಸಾರ್ ಏನಾದ್ರು ಒಂದ್ ಮಾಡಿ ಅಂತಾರಲ್ಲ, ಅದನ್ನ ನಾವು 100 ಯೋಚನೆ ಮಾಡಿ ಒಂದ್ ಮಾಡ್ತೀರಿ.
ಹಾ ಹಾ ಬಹುಶಃ ಇಲ್ಲಿಯ ಫುಡ್ ಏನಿದೆ ಇದು ತುಂಬಾ ಹೆಲ್ದಿ ಆಗಿದೆ ಅಂತ ನನ್ಗೆ ಅನ್ಸುತ್ತೆ ಸರ್.
ಹಾ
ಯಾಕಂದ್ರೆ ನಾನು ಸುಮಾರು ಜನರು ಹಾ ಹಾ
ಹೌದು ಸರ್, ನಾವು ತರೋ ಒಂದು ಪ್ರತಿಯೊಂದು ಐಟಮ್ಸ್ ಕೂಡ ತುಂಬಾ ಒಂದು ಯಾವುದೇ ಒಂದು ಐಟಮ್ ಆದ್ರೆ, ಒಂದು ಚಿಕನ್ ಅಲ್ಲಾಗ್ಲಿ, ಸ್ಪೈಸಸ್ ಆಗ್ಲಿ, ಅದ್ರಲ್ಲಿ ABCD ವರ್ಗೂ ಇಟ್ಕೊಂಡು ಹೋಗ್ತೀರಿ ಸರ್.
ಹಾ ಹಾ ಓಕೆ
ಒಂದ್ ಚಕ್ಕೆ ತಂದ್ರೆ ಚಕ್ಕೆ ಹತ್ರ ಆ ಚಕ್ಕೆ ಹೆಂಗ್ ಕಂಡು ಹಿಡಿಯಬಹುದು, ಚಕ್ಕೆ ಒಳ್ಳೆ ಕ್ವಾಲಿಟಿಯನ್ನು ಕೆಟ್ಟ ಕ್ವಾಲಿಟಿಯನ್ನು.
ಎಸ್ ಹಾ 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 ಹಾ
ಯಾಕಂದ್ರೆ ನಾವು ಫೋನ್ ಕುತ್ಕೊಂಡು ಆರ್ಡರ್ ಮಾಡಿದ ತಕ್ಷಣ ಐಟಮ್ ಬರ್ತಾ ಇರುತ್ತೆ.
ಹಾ
ಅದ್ರ ಬಗ್ಗೆ ನಮ್ಗೆ ಏನು ಸತ್ವ ಗೊತ್ತಿರಲ್ಲ.
ಓಕೆ
ಯಾಲಕ್ಕಿ ಅಂದಿದ ತಕ್ಷಣ ಎಲ್ಲಾ ಕಡೆ ಯಾಲಕ್ಕಿ ಸಿಗುತ್ತೆ. ಯಾಲಕ್ಕಿ ಅನ್ನೋದು ಮತ್ತೇನಿಲ್ಲಿ ಮ್ಯಾಜಿಕ್ ಬ್ರಹ್ಮವಿದ್ಯೆ ಏನಿಲ್ಲ ಸರ್, ಎಲ್ಲಾರು ಮಾಡೋಂಥದ್ದೇ.
ಹಾ ಎಸ್
ನಾವೆಲ್ಲ ಏನು ಹುಟ್ಟಾಗ ಏನು ಕಲ್ಕೊಂಡ್ ಬಂದವರಲ್ಲ.
ಹಾ ಹಾ
ಇದ್ರದ್ದು ಒಂದು ಫ್ಯಾಷನ್ ಆಗಿ ಮಾಡಿದ್ದು. ತುಂಬಾ ಕಷ್ಟದಿಂದ ಒಂದು RT ನಗರಲ್ಲಿ ಒಂದು ಚಿಕ್ಕದ ಗಾಡಿ ಇಟ್ಕೊಂಡು ಬಂದವರು.
ಹಾ
ಆಮೇಲೆ ಒಂದು ಚಿಕ್ಕ ಹೋಟ್ಲು ಮಾಡ್ಕೊಂಡು ಇವತ್ತು ಹಂಗೆ ಒಂದು ಹೇಳಲ್ಲ, ಸಾಫ್ಟ್ವೇರ್ ಹಾರ್ಡ್ವೇರ್ ಸೇರ್ಕೊಂಡು ಕೆಲವೊಂದು ಜುಗಲ್ಬಂದಿ ಆಗಿದೆ. ಅದರಿಂದ ಒಂದಿಷ್ಟು ಜನ ಕೆಲಸ ಕೊಟ್ಟಿದ್ದೀರಿ.
ವಾವ್.
ಇದೊಂದು 4ನೇ ಬ್ರಾಂಚು.
ನಿಮಗೊಂದು ಸಣ್ಣ ಉಪ್ಪಲ್ ವೇರಿಯೇಷನ್ ಆದ್ರೂ ಬಹುಶಃ ನಿಮ್ಗೆ ಗೊತ್ತಾಗ್ಬಹುದು ಅಂತ ಅನ್ಕೊಂತೀನಿ, ಯಾಕಂದ್ರೆ ಝೀರೋ ಇಂದ ಸ್ಟಾರ್ಟ್ ಮಾಡಿದ್ದು.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಹಾ ಹಾ
ಅದೊಂದೇ ಅದೇ ನಮ್ಗೆ ಮೇನ್ ಮಂತ್ರ ಸರ್. ಪ್ರತಿಯೊಂದು ಐಟಮ್ಸು ಅವಾಗಿಂದ ಒಂದು ಚಿಕ್ಕ ಚಿಕ್ಕದ್ ಮಾಡಿ ಬೋರಲ್ಲಿಂದೆಲ್ಲ ನೀರ್ ಎತ್ಕೊಂಡು ಆಟ ಎಲ್ಲ ಕಷ್ಟಪಟ್ಟವ್ರಿಗೆ ಇದು ಆರಾಮಾಗಿರೋದ್ರಿಂದ ಇದೊಂದು ಫ್ಯಾಷನ್ ಮಾಡ್ತಾ ಇದೀರಿ ಅಷ್ಟೇ.
ಹಾ ಹಾ ಓಕೆ
ನಮ್ಮ ಸಾಫ್ಟ್ವೇರ್ ಕೂಡ ಭಯಂಕರ ತಲೆ ತಿಂತಾ ಇರ್ತಾರೆ.
ಎಸ್
ಅದೊಂಥರ ನಮ್ ಚಾಲೆಂಜ್ ಆಗಿ ಸ್ಫೂರ್ತಿ ಆಗೋಯ್ತು.
ಹೌದು.
ಯಾಕಂದ್ರೆ ಅವರು ಹೇಳೋ ಕ್ವಶನ್ಸ್ಗಳಿಗೆ ನಾವು ಒಂದು ಚಾಲೆಂಜ್ ಆಗಿ ತಗೊಂಡ್ರೆ, ಬೇರೆ ತರ ತಗೊಂಡಿದ್ರೆ ನಮ್ಗೆ ಇನ್ಪುಟ್ ಬರ್ತಾ ಇದ್ದಿಲ್ಲ.
ಹಾ ಹಾ ಹಾ
ನಾವು ಇದನ್ನ ಮಾಡ್ಬೇಕು, ಏನಕ್ಕೆ ಆಗಲ್ಲ, ಇದೇನು ಬ್ರಹ್ಮವಿದ್ಯೆ ಅಲ್ಲ ಅನ್ನೋ ಒಂದು ಇದರಲ್ಲಿ ತಗೊಂಡು ಹೋದ್ರಿ.
ಓಕೆ ಓಕೆ ಓಕೆ
ತುಂಬಾ ಜನದ ಟ್ರಯಲ್ಗಳು ಮಾಡ್ಕೊಂಡು ಒಳ್ಳೊಳ್ಳೆ ಗರಂ ಮಸಾಲ ಎಲ್ಲ ನಾವೇ ಓನ್ ಮೇಡ್ ಕೆಲವು ನಾವೇ ಸುಮಾರು ಟ್ರೈ ಮಾಡ್ತಾ ಇರ್ತೀವಿ.
ಹಾ ಹಾ
ಎಲ್ಲಕ್ಕಿಂತ ಒಳ್ಳೆ ಸ್ಪೈಸಸ್ ತರ್ತೀವಿ.
Okay okay super.
ಆ ಸ್ಪೈಸಸ್ ಸಾರ್ಟ್ ಔಟ್ ಮಾಡ್ಬಿಟ್ಟೆ ಪೌಡ್ರ್ ಮಾಡೋದು.
ನೋಡಿ ವೀಕ್ಷಕರೇ, ಸೊ ನಾನು ಇವ್ರನ್ನ ಯಾಕೆ ಇಲ್ಲಿಗೆ ಕರ್ಕೊಂಡ್ಬಂದು ಮಾತಾಡ್ತೀನಿ ಅಂದ್ರೆ, ಬಹುಶಃ ಒಬ್ಬ ವ್ಯಕ್ತಿ ಝೀರೋ ಇಂದ ಬಂದಾಗ್ಲೇ ಆತನಿಗೆ ಎಲ್ಲಾ ಕೆಲಸಗಳು ಗೊತ್ತಿರೋದು. ಎಲ್ಲಾ ಕೆಲಸಗಳು ಗೊತ್ತಿದ್ದು ಎಲ್ಲಾ ತರದಲ್ಲೂ ಆತ ಬೆಂದು ಬಳಲಿ ಬಂದಾಗ ಆತನ ಒಂದು ಏನಂತಾರೆ ಅದಕ್ಕೊಂದು ಒಂದು ಔಟ್ಪುಟ್ ಅಂತ ನಾವೇನ್ ಕರಿತೀವಲ್ಲ, ಅದು ಪರ್ಫೆಕ್ಟ್ ಆಗಿ ಬರುತ್ತೆ, ಪರಿಪೂರ್ಣವಾಗಿರುತ್ತೆ. ಅದಕ್ಕೆ ಬಹುಶಃ ಇವರೇ ಉದಾಹರಣೆ ಅಂತ ನನಗೆ ಅನ್ಸುತ್ತೆ. Thank you sir, thank you so much. ಈಗ ಚಿಕನ್ ಇದೆ, ಮಟನ್ ಇದೆ, ಬೇರೆ ಫಿಶ್ ಆ ತರದ್ ಏನಾದ್ರು ಸಿಗುತ್ತಾ?
ಹೌದು, ಫಿಶ್ ಇರಲ್ಲ.
ಹಾ
ನಾನು ಅವಾಗಲೇ ಹೇಳ್ದಾಗೆ ನಾವು ನಮ್ದು ಕೋಸ್ಟಲ್ ಫುಡ್ ಇಲ್ಲ, ನಮ್ದು ನಾಟಿ ಸ್ಟೈಲ್ ಇಂಡಿಯನ್ ಚೈನೀಸ್ ತಂದೂರಿ ಮತ್ತೆ ಗ್ರಿಲ್ ಶವರ್ಮಾ ಕೂಡ ಇದೆ.
ಹಾ ಎಲ್ಲವೂ ಇದೆ.
ಹೌದು.
ಓಕೆ, ಇವತ್ತಿಲ್ಲಿ ಊಟ ಮಾಡಿದ್ರಿ, ನಾನು ನೋಡ್ತಾ ಇದ್ದೆ ನಿಮ್ಮನ್ನ. ಸೊ ತುಂಬಾ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ರಿ. ಮಾಮೂಲಿ ಸೆಲೆಬ್ರಿಟೀಸ್ ಅಂತ ಹೇಳಿದ್ರೆ ಬರ್ತಾರೆ, ಹೋಗ್ತಾರೆ, ಒಂದ್ ಹೊತ್ತು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದಿಲ್ಲ. ಸೊ ಏನ್ ಅನ್ಸು ಸರ್ ಓವರ್ ಆಲ್ ಒಂದು ಎನ್ವಿರಾನ್ಮೆಂಟ್ ಇರ್ಬೋದು ಅಥವಾ ಫುಡ್ ಸ್ಟೈಲ್ ಇರ್ಬೋದು, ಅಥವಾ ನಮ್ಗೆ ಆರೋಗ್ಯವಾದ ಫುಡ್ ಬೇಕು ಅಂತ ನಾವು ಹುಡ್ಕಾಡ್ತಿರ್ತೀವಿ. ಅದರಲ್ಲೂ ಇವರದ್ದು ಸ್ಪೆಷಲ್ ಅಂತ ಹೇಳಿದ್ರೆ ಸೌದೆ ಒಲೆ ಬಿರಿಯಾನಿ. ಸೊ ಬಿರಿಯಾನಿ ತಿಂದ್ರೆ ಹೇಗೆ ಅಂತ?
ಹೌದೌದು, ಬಿರಿಯಾನಿ ತಿಂದೆ. ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಎರಡೂ ತಿಂದೆ, ತುಂಬ ಚೆನ್ನಾಗಿದೆ. ಆಮೇಲೆ ನಾನು ಇವ್ರದ್ದು ಬೇರೆ ಬ್ರಾಂಚಸ್ ಇದೆ, ಅಮೃತಹಳ್ಳಿಲಿ ಒಂದು ಬ್ರಾಂಚ್ ಇದೆ, ಮಾರ್ತಹಳ್ಳಿ ಒಂದು ಬ್ರಾಂಚ್ ಇದೆ. ನಾನು ಆಲ್ರೆಡಿ ಅಮೃತಹಳ್ಳಿ ಬ್ರಾಂಚಲ್ಲಿ ರೆಗ್ಯುಲರ್ ಕಸ್ಟಮರ್.
ಓಕೆ
ಅಲ್ಲಿ ಹೋದಾಗ ಅಲ್ಲಿ ಸುಮಾರು ಸಲ ಇವ್ರ ಕಡೆ ಬಿರಿಯಾನಿ ಅಥವಾ ನನಗೆ ಸ್ಪೆಷಲಿ ಒಂಚೂರು ಆಯಿಲ್ ಅವಾಯ್ಡ್ ಮಾಡೋದ್ರಿಂದ ನಾನು ಶವರ್ಮಾ, ಗ್ರಿಲ್ ಚಿಕನ್ ಅಂಥದ್ದು ಆಪ್ಟ್ ಮಾಡ್ತೀನಿ.
okay okay
but ಏನಂದ್ರೆ ಇವರಲ್ಲಿ ನನಗೆ ಒಂದು ಆಂಬಿಯನ್ಸ್ ಇಷ್ಟ ಆಗುತ್ತೆ, ಆಮೇಲೆ ಕ್ಲೆನ್ಲಿನೆಸ್, ಸಿಕ್ಕಾಪಟ್ಟೆ ಕ್ಲೆನ್ಲಿನೆಸ್.
okay
ಆಮೇಲೆ ಇವ್ರದ್ದು ಕಿಚನ್ ಟ್ರಾನ್ಸ್ಪರೆಂಟ್ ಇದೆ. ಸೊ ಅವ್ರು ಏನೇನು ಮಾಡ್ತಾರೆ, ಯಾವ ಥರ ಆಯಿಲ್ ಹಾಕ್ತಾರೆ, ಅದೆಲ್ಲ ನಿಮಗೆ ಟ್ರಾನ್ಸ್ಪರೆನ್ಸಿ ಇದೆ. ಅದು ನನಗೆ ತುಂಬ ಇಷ್ಟ ಆಗುತ್ತೆ. ಸ್ಪೆಷಲಿ ನನಗೆ ಓನರ್ ಗೊತ್ತಿರೋದ್ರಿಂದ ಅವ್ರ ಬಗ್ಗೆ ಗೊತ್ತು, ಅವ್ರು ಇದ್ರ ಬಗ್ಗೆ ಎಲ್ಲ ತುಂಬ ಕಾಳಜಿ ತಗೊಂತಾರೆ. ಯಾವ ಥರ ಆಯಿಲ್ ಯೂಸ್ ಮಾಡಬೇಕು, ಅದನ್ನು ರೀಯೂಸ್ ಮಾಡಬಾರ್ದು, ಇವೆಲ್ಲ ಅವರು ಮೈಂಡಲ್ಲಿ ಇಟ್ಕೊಂಡು ಇದೊಂದು ಮಾಡಿದ್ದಾರೆ. ಸೊ ಅದು ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ನನಗೆ.
okay. ಇವತ್ತು ಏನೆಲ್ಲ ತಿಂದ್ರಿ ಸರ್ ಇಲ್ಲಿ?
ಇವತ್ತು ಬಿರಿಯಾನಿ ತಿಂದೆ ನಾನು.
ಓಕೆ
ಆ್ಯಕ್ಚುಲಿ ಯೂಶಲಿ ಪ್ರಿಫರ್ ಮಾಡಲ್ಲ, ಬಟ್ ಇವತ್ತು ಇದಕ್ಕೋಸ್ಕರ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಎರಡು ತಿಂದೆ, ತುಂಬ ಚೆನ್ನಾಗಿದೆ.
ಓಕೆ, ಸೂಪರ್. ಈಗ ನಮ್ಮ ವೀಕ್ಷಕರು ಯಾರು ಬೇಕಾದ್ರೂ ಇಲ್ಲಿ ಬರ್ಬಹುದಲ್ವಾ?
ಖಂಡಿತವಾಗ್ಲೂ ಯಾರು ಬೇಕಾದ್ರೂ ಇಲ್ಲಿ ಬರ್ಬೋದು.
Okay,
ಏನು ಸೆಕೆಂಡ್ ಥಾಟ್ಸ್ ಇಲ್ಲದೆ ಇಲ್ಲಿ ಬಂದು ನೀವು ಟೇಸ್ಟಿಗಂತ, ಬರೀ ಟೇಸ್ಟಿಗಂತಲ್ಲ, ಟೇಸ್ಟು ನಿಮಗೆ ಆಂಬಿಯನ್ಸು, ಕ್ಲೆನ್ಲಿನೆಸ್ಸು ಎಲ್ಲ ಥರದ ಆಸ್ಪೆಕ್ಟ್ಸು ನಿಮ್ಗೆ ಇಲ್ಲಿ ಸಿಗುತ್ತೆ. ಬಂದು ಆರಾಮಾಗಿ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗಿ.
yes, thank you sir, thank you. Hi madam.
Hi.
So ಊಟ ಮಾಡ್ತಾ ಇದ್ದೀರಾ ಈಗ, ಹೇಗಿದೆ ಮೇಡಮ್ ರುಚಿ?
I think one month Shravana ಇತ್ತು ಅಂತ ನಾನ್ ವೆಜ್ ಇರ್ಲಿಲ್ಲ. ಅದಾದ್ಮೇಲೆ ಮನೇಲಿ ತಿಂದ್ವಿ. ಅದಾದ್ಮೇಲೆ ಸೆಕೆಂಡ್ ಟೈಮ್ ಇಲ್ಲಿ ಹೋಟೆಲ್ ಓಪನಿಂಗ್ ಅಂತ ಬಂದಿದ್ದೀವಿ. It is too yum, like soft butter ತರ ಕರ್ಗೋಗ್ತಿದೆ.
ಓಕೆ, ಈಗ ಏನೆಲ್ಲ ತಿನ್ಬೇಕು ಅಂತ ಪ್ಲಾನ್ ಇದೆ?
ಇವಾಗ ಮಟನ್ ಬಿರಿಯಾನಿ ಇದೆ, ಚಿಕನ್ ಪೆಪ್ಪರ್ ಫ್ರೈ ಇದೆ. ಸೊ ಮಟನ್ ಅಂತೂ ಫುಲ್ ಟೆಂಡರ್ ಆಗಿದೆ. ಟೇಸ್ಟ್ ಬಂದ್ಬಿಟ್ಟು ತುಂಬಾ ಓವರ್ ಆಗಿ ಮಸಾಲಾನು ಇಲ್ಲ, ಓವರ್ ಆಗಿ ಘೀ ತರಾನು ಕಾಣಿಸಲ್ಲ. ನಾರ್ಮಲ್ ಆಗಿ ಹೇಗಿರ್ಬೇಕು ಅದು ಲಿಟಲ್ ಡ್ರೈ, ಲಿಟಲ್ ಸೆಮಿ ತರಾನು ಇದೆ.
I think ಯಲಹಂಕದಲ್ಲಿ ಈ ತರದೊಂದು ಬ್ರಾಂಚ್ ಆಗಿದ್ದು ತುಂಬಾ ಜನರಿಗೆ ಖುಷಿ ಆಗಿದೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ?
I somewhere feel being a non veg lover, ಈ ತರ ಫುಡ್ ಕ್ರೇವಿಂಗ್ ಜನ ನೋಡ್ತಿರ್ತಾರೆ. I think this is the best place for non veg ನಾವು.
Thank you, thank you madam. ನಿಮ್ಗೆ ಹೇಗೆ ಅನ್ಸುತ್ತೆ? ನೀವು ದೋಸೆ ತಿಂತಾ ಇದ್ದೀರಾ?
ಬಿರಿಯಾನಿ ಆಯ್ತು, ಖಾಲಿ ಆಯ್ತು. ಬಿರಿಯಾನಿ ಖಾಲಿ ಆದ್ಮೇಲೆ ದೋಸೆ ತಿಂತಾ ಇದ್ದೀರಿ.
ಈಗ ದೋಸೆ ಬಗ್ಗೆನೇ ಹೇಳಿ, ಹೇಗಿದೆ?
First of all dosa, chicken curry ಎಲ್ಲ ಆ ಕಾಂಬಿನೇಷನ್ ಎಲ್ಲರಿಗೂ ಇಷ್ಟ ಆಗುತ್ತೆ. And hard core non vegetarian ನಾನು, ಕೇಳ್ಬೋದು ಎಮ್ಮನ್ನು. ಸೆಟ್ ಅಲ್ಲಿ ನಾನು ಸೆಟ್ಟಲ್ಲಿ ನಾನು ವೆಜ್ ಇದ್ರೆ ಊಟನೇ ಮಾಡ್ತಾ ಇರ್ಲಿಲ್ಲ ನಾನು. So complete non veg. And yeah, pepper chicken ತುಂಬಾ ಚೆನ್ನಾಗಿದೆ ಆಕ್ಚುಲಿ. ಯಾರ್ಯಾರು ಈ ಸೈಡ್ ಇದ್ದೀರಾ, ಯಲಹಂಕ ಸೈಡ್ ಅಲ್ಲಿ ಇದ್ದೀರಾ, ಪ್ಲೀಸ್ ಬಂದು ಟ್ರೈ ಮಾಡಿ. The food is very yummy actually. ಹಾಗೆ ನಿಮ್ದು ಇನ್ನ ಸ್ವಲ್ಪ ಬ್ರಾಂಚ್ಗಳು ಓಪನ್ ಮಾಡ್ಲಿ, ಓಪನ್ ಆಗ್ಲಿ ಅಂತ ಕೇಳ್ಕೊಂತೀನಿ. ಅಂಡ್ ಆಲ್ the best, ಇಡೀ ತಂಡದವ್ರಿಗೆ ಆಲ್ the best.
ಈಗ ನಾನು ನಾನ್ ವೆಜ್ ತಿನ್ನಲ್ಲ ಸರ್, ನಾನು ವೆಜ್ ಊಟ ಬೇಕು ಅಂದ್ರೆ ಏನ್ ಸಿಗುತ್ತೆ?
ಹೌದು, ಕರೆಕ್ಟ್ ಸರ್. ಸರ್, ನಮ್ಗೆ ವೆಜ್ ಅಲ್ಲಿ ನಿಮ್ಗೆ ಎಲ್ಲಾ ರೀತಿಯ ಫ್ರೈಡ್ ರೈಸ್ ಐಟಮ್ಸ್ ಗಳು ಸಿಗುತ್ತೆ. ಲೈಕ್ baby corn ಇರ್ಬೋದು, ಮಶ್ರೂಮ್, ಪನ್ನೀರು, ಮಿಕ್ಸ್ ವೆಜ್, ಎಲ್ಲಾ ಫ್ರೈಡ್ ರೈಸ್ ಐಟಮ್ಸ್ ಗಳು ಇರುತ್ತೆ.
Okay
ಅದು ನಾವು ಜೀರಾ ಸಾಂಬಾರ್ ರೈಸ್ ಅಲ್ಲಿ ಮಾಡ್ತೀವಿ, ಆಯ್ತಾ?
okay
ಅದು ನಿಮ್ಗೆ ತುಂಬಾ ರುಚಿ ಕೊಡುತ್ತೆ, ಈಸಿಲಿ ಡೈಜೆಸ್ಟ್ ಆಗುತ್ತೆ, ಆಯ್ತಾ? ಮತ್ತೆ ರೋಟಿ ಕರೀಸ್ಗಳು, ಎಲ್ಲಾ ರೀತಿಯ ಕರಿಗಳು ವೆಜ್ ಅವ್ರಿಗೂ ತುಂಬಾ ಆಪ್ಷನ್ ಇಟ್ಟಿದ್ದೀವಿ ಸರ್.
ಮೇಡಮ್, ಟೇಸ್ಟ್ ಹೇಗಿದೆ?
ತುಂಬಾ ಚೆನ್ನಾಗಿದೆ. ಇನ್ಫ್ಯಾಕ್ಟ್ ನಾನು ವೆಜ್ ತಿಂತಾ ಇದ್ದೀನಿ, ನಮ್ಮ pure vegetarian.
Okay.
But veg food ಕೂಡ ತುಂಬಾನೇ ಟೇಸ್ಟಿ ಆಗಿದೆ. ಹೊರಗಡೆಯಿಂದಾನೇ ಸ್ಮೆಲ್ ಬರ್ತಾ ಇತ್ತು, ಬಟ್ then ಒಳಗಡೆ ಬಂದ್ಮೇಲೆ ಗೊತ್ತಾಯ್ತು ಇಲ್ಲ ಎಲ್ಲರೂ ನಾನ್ ವೆಜ್ ತಿಂತಾ ಇದ್ದಾರೆ ಅಂತ. Absolutely very sweet and got us vegetarian food.
Okay.
Specially Manchurian ಅಂತೂ ತುಂಬಾನೇ ಟೇಸ್ಟಿ ಆಗಿದೆ. ಲೈಕ್ ಮುಂಚೆ ಹೇಗೆ ಬರ್ತಾ ಇತ್ತಲ್ಲ ಅದೇ ತರ ಟೇಸ್ಟ್ ಬರ್ತಾ ಇದೆ. ಈ ಒಂದು ಬಿರಿಯಾನಿ is really nice. ಒಂದು ಪನ್ನೀರ್ ಸಬ್ಜಿ ಇತ್ತು ಅಂಡ್ then ರೋಟಿ ತಿಂದೆ. It was all very yummy, ತುಂಬಾನೇ ಚೆನ್ನಾಗಿತ್ತು. So all vegetarians, non vegetarians, ಎಲ್ಲ ಫುಡ್ಡಿಗಳು ಬನ್ನಿ ಅಕ್ಷತಾ ರೆಸ್ಟೋರೆಂಟ್ಸ್ಗೆ ಅಂಡ್ ಫುಡ್ ಅನ್ನ ಟೇಸ್ಟ್ ಮಾಡಿ.
Thank you.
Thank you.
Madam, ನೀವು ವೆಜ್ಜಾ ನಾನ್ ವೆಜ್ಜಾ?
ನಾನು ಪ್ಯೂರ್ ವೆಜಿಟೇರಿಯನ್, ಸೊ ನಾನು ಇವತ್ತು ವೆಜ್ನ ತಿಂತಾ ಇದ್ದೀನಿ. I mean, they were really sweet when I said ನಾನು ವೆಜಿಟೇರಿಯನ್ ಅಂತ. ನನಗೋಸ್ಕರ ಸ್ವಲ್ಪ ಸ್ಪೆಷಲ್ ಆಗಿ ಮಂಚೂರಿಯನ್ ಅಂಡ್ ರೋಟಿ ಕರಿ ಎಲ್ಲ ಮಾಡಿಕೊಟ್ರು. So sweet. And ನನ್ಗೆ ಇದೊಂದು ಇಂಟ್ಯೂಷನ್ ಇತ್ತು, ಯೂಶುವಲ್, I mean, ಅದೊಂದು ಇದಿತ್ತು, like okay, maybe non veg ಹೋಟ್ಲಲ್ಲಿ ವೆಜ್ ಚೆನ್ನಾಗಿರಲ್ಲ ಅಂತ. ಬಟ್ ನನ್ಗೆ ಇಲ್ಲಿ ಅಕ್ಷತಾಗ್ ಬಂದು ವೆಜ್ನ ಟೇಸ್ಟ್ ಮಾಡಿದ್ಮೇಲೆ ನಂಗೆ ಅದು ರಾಂಗ್ ಅಂತ ಅನ್ನಿಸ್ತಾ ಇದೆ. Vegetarians, non vegetarians, please do come visit Akshatha Nati Style. Thank you. Enjoy your food. Happy tummy, happy life. Thank you.
ಒಂದ್ಸಲ ಎಲ್ರು ಇಲ್ಲಿ ಬರ್ಬೇಕು ಅಕ್ಷತಾ ರೆಸ್ಟೋರೆಂಟ್ಗೆ. ನಾನ್ ಇವತ್ತು ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನನಗೆ ಇವರು ಸುಮಾರು ವರ್ಷಗಳಿಂದ ಗೆಳೆಯರು.
ಹೌದು
ಸೊ ಹಂಗಾಗಿ ಇಲ್ಲ ಈ ತರದೊಂದು ಓಪನಿಂಗ್ ಆಗ್ತಾ ಇದೆ ಸಂದೀಪ್ ಅವರೇ, ನೀವು ಬರ್ಬೇಕು ಅಂತ ಹೇಳಿದ್ರು. ಇಲ್ಲ ಖಂಡಿತ ಬರ್ತೀನಿ ಅಂತ ಹೇಳಿದ್ರೆ ಬಂದು ಪ್ರತಿಯೊಂದು ಎಲ್ಲರಿಗಿಂತ ಮುಂಚೆ ನಾನೇ ಬಂದಿದ್ದೆ.
ಹೌದು ಹೌದು ಹೌದು
ಪ್ರತಿ ಒಂದು ಕ್ಷಣನೂ ನಾನು ಎಂಜಾಯ್ ಮಾಡಿದೆ. ಬಿಗ್ ಬಾಸ್ ಸೆಲೆಬ್ರಿಟೀಸ್ ಇಂದ ಹಿಡಿದು ಸೀರಿಯಲ್ ಆರ್ಟಿಸ್ಟ್ ತನಕ ಸುಮಾರು ಜನ ಬ್ಲಾಗರ್ಸ್ ಕೂಡ ಇವತ್ತಿಲ್ಲಿ ಬಂದು ವಿಡಿಯೋಸ್ ಅನ್ನ ಮಾಡಿದ್ರು. ನಾವು ಅಡ್ಗೆ ಮನೆಗೂ ಕೂಡ ಹೋದ್ವಿ, ಅಲ್ಲಿ ಯಾವ ರೀತಿ ಕೆಲಸಗಳು ನಡೀತಾ ಇದೆ, ಸೊ ಹೆಂಗ್ ಮಾಡ್ತಿದ್ದಾರೆ, ಕುಕ್ ಎಲ್ಲ ಯಾವ ರೀತಿ ಇದಾರೆ ಅದನ್ನು ಕೂಡ ನೋಡಿದ್ವಿ.
ಎಲ್ಲ ಬಹಳ ಚೆನ್ನಾಗಿದೆ ನಾಟಿ ಸ್ಟೈಲ್. ಯಲಹಂಕ ಬೇಕಾಗಿತ್ತು ಈ ತರದೊಂದು ಹೋಟೆಲ್. ಚೆನ್ನಾಗಿ ರನ್ ಆಗುತ್ತೆ.
ಖುಷಿ ಆಯ್ತಾ
ಆಲ್ the best, ಚೆನ್ನಾಗಿದೆ.
ಈಗ ಕ್ವಾಲಿಟಿ ತಿಂಡಿ chicken biryani, mutton biryani, chilli chicken, pepper fry ಎಲ್ಲ ಬಹಳ ಚೆನ್ನಾಗಿದೆ. ಇಲ್ಲಿ ಒಂದು ಈ ತರದ್ದು ಒಳ್ಳೆ ಹೋಟ್ಲ್ ಬೇಕಾಗಿತ್ತು, ಚೆನ್ನಾಗಿ ನಡೆಯುತ್ತೆ.
ಸರ್? ನಾರ್ಮಲಿ ನಾನ್ ವೆಜ್ ಅಂತ ಹೇಳಿದ್ರೆ ತುಂಬಾ ಜನ ಹುಡ್ಕೊಂಡು ಹೋಗ್ತಾರೆ.
ಹೌದು
ಸೊ ಈಗ ನೀವ್ ಎಲ್ಲಿಂದ ಬಂದಿದ್ದು?
ಅಣ್ಣ, ನಾವು ಹೆಗ್ನಳ್ಳಿ ಕ್ರಾಸ್ ಸುಂಕದಕಟ್ಟೆಯಿಂದ ಬಂದಿರೋದು.
ಈಗ ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿದೆ.
ಓಕೆ.
ಇಲ್ಲೇ ಹೆಬ್ಬಾಳದಲ್ಲಿ ನಮ್ಮ ಚಿಕ್ಕಮ್ಮರ ಇದಾರೆ, ಅವ್ರ ಮನೆಗೆ ಬಂದಾಗ ಇಲ್ಲಿ ಹೋಟ್ಲಿಗೆ ಬಂದು ಹೋಗ್ತೀನಿ ಅಣ್ಣ ನಾನು.
ಹೌದಾ?
ಹೌದು, ಟೇಸ್ಟ್ ಎಲ್ಲ ಚೆನ್ನಾಗಿದೆ ಚಿಕನ್ದೆಲ್ಲ.
ಓಕೆ, ಚೆನ್ನಾಗಿದೆ.
ನಮ್ಮ ಅಕ್ಕನ ಜೊತೆ ಬಂದಿರಿ, ಪವಿ ಅಕ್ಕನ ಜೊತೆ, ಅವ್ರನ್ನ ಕರ್ಕೊಂಡು ಮತ್ತೊಂದ್ಸರಿ ಮತ್ತೆ ಇಲ್ಲಿಗೆ ಬರ್ತೀನಿ ಅಣ್ಣ.
ಓಕೆ ಓಕೆ, ಖುಷಿ ಆಯ್ತು ಹಾಗಾದ್ರೆ.
ಹೌದು, ಖುಷಿ ಆಯ್ತು ಅಣ್ಣ, ತುಂಬಾ ಚೆನ್ನಾಗಿದೆ.
ಓಕೆ, ಸೊ ನಿಮ್ಮ ಓವರ್ ಆಲ್ ಟೀಮ್ ಬಗ್ಗೆ ಏನಾದ್ರು ಹೇಳ್ಬೋದಾ?
ಸರ್, ಇದು ಇವಾಗ ನಾನು ಈಗಲೇ ಹೇಳಿದಾಗೆ ಇವತ್ತು ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ, ಅದರ ಅರ್ಥ ಇದು ನನ್ನ ಒಬ್ಬನ ಎಫರ್ಟ್ ಅಲ್ಲ, ಒಂದು ಬಿಗ್ ಟೀಮ್ ಇದೆ ನಮ್ಮ ಹಿಂದ್ಗಡೆ, ಆಯ್ತಾ?
ಓಕೆ,
ತುಂಬಾ ಜನ ಫ್ರಂಟ್ ಎಂಡ್ ಇದ್ರೆ ತುಂಬಾ ಜನ ಬ್ಯಾಕ್ ಎಂಡ್ ಇದಾರೆ, ಅವರು ಫ್ರಂಟ್ ಎಂಡ್ ಕಾಣಿಸ್ಕೊಳ್ತಾ ಇಲ್ಲ ಅಷ್ಟೇ.
ಕರೆಕ್ಟ್. ಈ ಕ್ಯಾಟರಿಂಗ್ ಆತರ ಏನಾದ್ರು ಸಪ್ಲೈ ಕೊಡ್ತೀರಾ ನೀವು?
ಇದು ಒಬ್ರು ತಗೊಳ್ತೀವಿ ಸರ್. ಹೌದು ಹೌದು, ನಾವು ಕ್ಯಾಟ್ರಿಂಗ್ ಕೂಡ ತಗೊಂತೀವಿ.
ಓಕೆ,
ತುಂಬಾ ಕ್ಯಾಟ್ರಿಂಗ್ ಮಾಡಿದೀವಿ, 500 ಜನ 1000 ಜನಕ್ಕೂ ಕ್ಯಾಟ್ರಿಂಗ್ ಮಾಡಿದೀವಿ, ಆಯ್ತಾ? ಒಂದು ಎಂಟೈರ್ ಒಂದು ಟೀಮ್ ಎಫರ್ಟ್ ಸರ್ ಇದು, ಒಬ್ಬರಿಂದ ಈ ಕೆಲಸ ಆಗುವಂತದ್ದಲ್ಲ.
ಎಷ್ಟು ಖುಷಿ ಇದೆ ಸರ್. ಯಾಕಂದ್ರೆ ಇದು ನನಗಿದು ಹೊರಗಡೆ ನೋಡ್ತಿರ್ಬೇಕಾದ್ರೆ ಅನ್ಸುತ್ತೆ ಇದೊಂದು ಸಿಕ್ಕಾಪಟ್ಟೆ ದೊಡ್ಡ ಎಫರ್ಟ್ ಇದು.
ಹೌದು ಸರ್, ಹೌದು ಸರ್,
ಯಾಕಂದ್ರೆ ಪ್ರತಿ ಒಂದು ಕೂಡ ಹೊಸದಾಗೆ ಮಾಡಿರುವಂತದ್ದು, ಯಾವುದು ಏನು ಹಳೇದಿಲ್ಲ.
ಹೌದು ಸರ್.
ಆಮೇಲೆ ನಿಮ್ಮ 3D design ಕೂಡ ನಾನು ನೋಡಿದೆ ಇಡೀ ಹೋಟೆಲ್ದು, ಅದು ಎಷ್ಟು ಹೆಂಗಿತ್ತು ಅದೇ ತರ ಈಗ ರೆಡಿ ಆಗಿದೆ, ಒಂದು ಶಾಪ್ ರೆಡಿ ಆಗಿದೆ.
ಇಲ್ಲ ಸರ್, ಇಲ್ಲ. ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು
ಈಗ ನಿಮ್ಮ ಒಂದು ಇವತ್ತಿನ ದಿನ ಈ ಸಂಜೆ ನಿಮ್ಗೆ ಏನ್ ಖುಷಿ ಕೊಡ್ತು ಅಂತ?
ಸರ್, ನಮ್ಗೆ ತುಂಬಾ ಸಂತೋಷ ಇದೆ. ಯಾಕಂದ್ರೆ ನಾವು ಒಂದು ವರ್ಷ, ಹೋದ ವರ್ಷ ಸೆಪ್ಟೆಂಬರ್ 1ಗೆ ನಾವು ಈ ಕೆಲಸ ಸ್ಟಾರ್ಟ್ ಮಾಡಿರೋದು.
Okay,
ನಮಗೊಂದು ತುಂಬಾ ದೊಡ್ಡ ಕನ್ಸು ಇಟ್ಕೊಂಡು ಸ್ಟಾರ್ಟ್ ಮಾಡಿದೀವಿ.
yes,
ಇವತ್ತು ನಮ್ಮ ಈ ಟೈಮಲ್ಲಿ ನಾನು ನಮ್ಮ ಆರ್ಕಿಟೆಕ್ಟ್ ಕೂಡ ನೆನ್ಪು ಮಾಡ್ಕೋಬೇಕಂದ್ರೆ ಒಳ್ಳೆ ಆರ್ಕಿಟೆಕ್ಟ್ ಸಿಕ್ಕಿದ್ರು ನಮ್ಗೆ.
okay,
ಅವ್ರು ಏನ್ 3D ಕೊಟ್ಟಿದ್ರು ನೀವು ಹೇಳ್ದಾಗೆ ಸೇಮ್ ಇವತ್ತು ಅದನ್ನ ರಿಯಾಲಿಟಿಗೆ ತಂದಿದ್ದಾರೆ, ಆಯ್ತಾ?
ಹಾ, yes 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 yes,
ತುಂಬಾ ಖುಷಿ ಆಗುತ್ತೆ ಸರ್ ನಮ್ಗೆ ಈ ತರ ಇನ್ನೂ ಇದೆ. ಯಾಕಂದ್ರೆ ನಾವು ಇಲ್ಲಿ ವರ್ಕ್ ಮಾಡಿರೋದಕ್ಕಿಂತ ಇನ್ನೂ ನಮ್ಮ ಬರೋ ಕಸ್ಟಮರ್ಗೆ ಎಷ್ಟು ಖುಷಿ ಪಡಿಸ್ತೀವಿ, ಒಳ್ಳೆ ಫೀಡ್ಬ್ಯಾಕ್ ಸಿಗುತ್ತೆ ನಮಗೆ.
okay,
ಫೀಡ್ಬ್ಯಾಕ್ ಒಳ್ಳೆ ಬಂದಷ್ಟು ನಮ್ಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ sir.
ಖಂಡಿತ sir, thank you, thank you so much. ನಿಜವಾಗ್ಲೂ ಖುಷಿ ಆಯ್ತು.
Thank you, thank you.
So ಎಲ್ಲರೂ ಕೂಡ ಇಲ್ಲಿ ಬರ್ಬಹುದು. ಹೆಗ್ಗದ್ದೆ ಹೆಸರು ಹೇಳ್ಕೊಂಡು ಬಂದ್ರೆ ಒಂದು 20% ಡಿಸ್ಕೌಂಟ್ ಕೂಡ ಸಿಗುತ್ತೆ.
Definitely sir, definitely ಕೊಡ್ತೀನಿ.
Yes, all the best. Thank you, thank you, thank you.
Thank you sir, thank you so much. ನೀವು ಕೂಡ ನಿಮ್ಮ heggadde Studio ಬಗ್ಗೆನೂ ನಮ್ಗೆ ತುಂಬಾ ಖುಷಿ ಇದೆ.
Yes,
ಯಾಕಂದ್ರೆ ತುಂಬಾ ಸಾಧಕರ ಬಗ್ಗೆ ಪರಿಚಯ ಮಾಡ್ತೀರಾ ನೀವು. ನಾನು ತುಂಬಾ ನಿಮ್ಮ ವಿಡಿಯೋಸ್ ಗಳನ್ನ ನೋಡ್ತೀನಿ, ಆಯ್ತಾ? ಮತ್ತೆ ತುಂಬಾ ಒಂದು ರಿಯಾಲಿಟಿಗೆ ತುಂಬಾ ಹತ್ರವಾದಂತ ಚಾನಲ್ ಅಂತ ಹೇಳ್ಬೋದು sir ನಾನು.
thank you, thank you, thank you, thank you, thank you.
ತುಂಬಾ ತುಂಬಾ thanks sir ಬಂದಿರೋದಕ್ಕೆ. Thank you, thank you, thank you.
ನೋಡಿದ್ರಲ್ಲ ವೀಕ್ಷಕರೇ, ಸೊ ನಾನು ಇವತ್ತು ಇಲ್ಲಿಗೆ ಬಂದಿದ್ದು ಈ ಹೋಟೆಲ್ ಅನ್ನ ನಿಮ್ಗೆ ಪರಿಚಯ ಮಾಡ್ಬೇಕು ಅಂತ ಹೇಳಿ. ಸೊ ನನಗಂತೂ ಸ್ಪೆಷಲಿ ಖುಷಿ ಆಯ್ತು ನೋಡಿ. ನಾಟಿ ಸ್ಟೈಲ್ ಊಟವನ್ನ ಯಾರ್ಯಾರು ಇಷ್ಟಪಡ್ತಾ ಇದ್ದೀರಾ, ಒಂದು ಸಲ ನೀವು ಯಲಹಂಕಕ್ಕೆ ಬನ್ನಿ. ಯಲಹಂಕದಲ್ಲಿರುವಂತಹ ಅಕ್ಷತಾ ನಾಟಿ ಸ್ಟೈಲ್ಗೆ ನೀವು ಬರಬೇಕು. ಅಕ್ಷತಾ ರೆಸ್ಟೋರೆಂಟ್ ಅಂತಿದೆ ನಿಮಗೆ ಮುಖ್ಯ ರಸ್ತೆಯ ಪಕ್ಕದ ರೋಡಲ್ಲೇ ಇದು ಸಿಗೋದ್ರಿಂದ ಎಲ್ಲರೂ ಈಸಿಯಾಗಿ ಬರ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸ್ ಅನ್ನ ಒಮ್ಮೆ ಕಂಪ್ಲೀಟ್ ಆಗಿ ರೀಡ್ ಮಾಡ್ಕೊಳ್ಳಿ. ಇಲ್ಲಿಯ ಅಡ್ರೆಸ್, ಗೂಗಲ್ ಮ್ಯಾಪ್ ಲೊಕೇಶನ್ ಜೊತೆಗೆ ಇಲ್ಲಿ ಬರೋಕ್ಕಾಗಿಲ್ಲ ಅಂದ್ರೆ ಅವರ ಇನ್ನೂ ಉಳಿದ ಮೂರಿನ ಬ್ರಾಂಚ್ ನ ಅಡ್ರೆಸ್ ಕೂಡ, ಗೂಗಲ್ ಮ್ಯಾಪ್ ಲೊಕೇಶನ್ ಕೂಡ ನಾನು ಕೊಟ್ಟಿರ್ತೀನಿ. ಜೊತೆಗೆ ಕಾಂಟ್ಯಾಕ್ಟ್ ನಂಬರ್ ಅನ್ನ ಕೂಡ ಡಿಸ್ಪ್ಲೇ ಮಾಡಿರ್ತೀನಿ. ಸೊ ನೀವು ಆರಾಮಾಗಿ ಇಲ್ಲಿ ಬರ್ಬಹುದು ಅಂತ ಹೇಳ್ತಾ ಇದು ಈ ಹೊತ್ತಿನ ವಿಶೇಷ. ಇದೇ ರೀತಿಯ ಎಲ್ಲಾ ಬಗೆಯ ಕಾರ್ಯಕ್ರಮಗಳಿಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋನ ಫಾಲೋ ಮಾಡ್ತಾ ಇರಿ. Stay tuned. Thank you, thank you so much.